الكريم أما بعد فأعوذ بالله من الشيطان الرجيم بسم الله الرحمن الرحيم فأعوذ بالله من الشيطان الرجيم بسم الله الرحمن الرحيم وما أرسلناك إلا رحمة للعالمين. ವೇದಿಕೆ ಮೇಲೆ ಆಸೀನರಾಗಿರುವಂತಹ ವಿವಿಧ ಜಮಾತ್ಗಳ ಮುಖಂಡರು ಮತ್ತು ಉಲಮಾಗಳು, ವಿದ್ವಾಂಸರು ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಆತ್ಮೀಯ ಬಂಧುಗಳೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಆತ್ಮೀಯರೇ, ಇಂದು ಈ ಒಂದು ಫ್ರೆಂಡ್ಸ್ ಫಂಕ್ಷನ್ ಹಾಲ್ ಉದ್ಘಾಟನೆ ಸಮಾರಂಭ. ಈ ಒಂದು ಫಂಕ್ಷನ್ ಹಾಲಿನ ಮಾಲಕರಾಗಿರುವಂತಹ ಮೊಹಮ್ಮದ್ ರಫಿ ಅವರು ಹಾಗೂ ನಮ್ಮ ಆಲಂ ಅವರು, ಅಣ್ಣ ತಮ್ಮ ಇಬ್ಬರು, ಅವರು ಮನಸ್ಸು ಮಾಡಿದರೆ ಬೇರೆ ರೂಪದಲ್ಲಿ ಇದನ್ನು ಉದ್ಘಾಟನೆ ಮಾಡ್ಬೋದಿತ್ತು. ಆದರೆ ಧರ್ಮಗುರುಗಳನ್ನು ಇಲ್ಲಿ ಕರೆಯಿಸಿ ಅವರ ಭಾಷಣಗಳನ್ನು, ವಿಶೇಷವಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಂ ಅವರ ಜೀವನದ ಸಂದೇಶವನ್ನು ತಮ್ಮ ಮುಂದೆ ಇಡುವ ಮೂಲಕ ಈ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ. ಮೊಹಮ್ಮದ್ ರಫಿ ಅವರು ಬಹಳ ಮೃದು ಮನಸ್ಸಿನ ವ್ಯಕ್ತಿಯವರು. ಯಾವತ್ತೂ ನಾವು ಯಾವುದೇ ಕೆಲಸ ಕೊಟ್ಟರೂ ಸಹ ಬಹಳ ಉತ್ತಮವಾಗಿ ವರ್ತನೆ ಮಾಡುವ ಮೂಲಕ ತಮ್ಮ ಕರ್ತವ್ಯವನ್ನು ನಿರ್ವಹಿಸುವ ಒಬ್ಬ ವ್ಯಕ್ತಿಯವರು. ಆತ್ಮೀಯರೇ, ಈ ಒಂದು ಸಂದರ್ಭದಲ್ಲಿ ನನಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಂ ಅವರ ಪ್ರವಾದಿತ್ವದ ಬಗ್ಗೆ ಮತ್ತು ಅವರ ಸಂದೇಶದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ನಾನು ಪ್ರಾರಂಭದಲ್ಲಿ ಒಂದು ಪವಿತ್ರ ಕುರಾನಿನ ಸೂಕ್ತವನ್ನು ಪಠಿಸಿದ್ದೇನೆ, ಒಮಾ ಅರ್ಸಲ್ನಾಕ ಇಲ್ಲಾ ರಹಮತಲ್ಲಿಲ್ ಆಲಮೀನ್ ಅಂತೇಳಿ. ಅಂದರೆ ಈ ಬ್ರಹ್ಮಾಂಡದ ಪ್ರಭು ಅಲ್ಲಾಹು ಹೇಳುತ್ತಾನೆ, ಓ ಪ್ರವಾದಿಗಳೇ, ನಾವು ನಿಮ್ಮನ್ನ ಈ ಜಗತ್ತಿಗೆ, ಈ ಭೂಲೋಕಕ್ಕೆ ಅನುಗ್ರಹಿಯಾಗಿ ನಾವು ಕಳುಹಿಸಿದ್ದೇವೆ ಅಂತೇಳಿ. ಆತ್ಮೀಯ ಬಂಧುಗಳೇ, ನಮ್ಮನ್ನು ಸೃಷ್ಟಿ ಮಾಡಿರುವಂತಹ ಅಲ್ಲಾಹನು ಸೃಷ್ಟಿ ಮಾಡಿದ ನಂತರ ನಮ್ಮನ್ನು ಹಾಗೆ ಬಿಟ್ಟುಕೊಡಲಿಲ್ಲ. ಬದಲಾಗಿ ನಮ್ಮನ್ನು ಈ ಭೂಲೋಕದಲ್ಲಿ ಎಷ್ಟು ವರ್ಷ ನಾವು ಬದುಕುತ್ತೇವೋ ಅಷ್ಟು ವರ್ಷ ಧಾರ್ಮಿಕ ಚೌಕಟ್ಟಿನಲ್ಲಿ ಬದುಕಬೇಕು ಮತ್ತು ಅಲ್ಲಾಹನಿಗೆ ವಿಧೇಯರಾಗಿ ಪ್ರವಾದಿಗಳ ಚರ್ಯೆಗೆ ಅನುಗುಣವಾಗಿ ಬದುಕಬೇಕು ಅನ್ನುವಂತಹ ಸಂದೇಶ ಕೊಡಲಿಕ್ಕಾಗಿ ವಿವಿಧ ಕಾಲಗಳಲ್ಲಿ, ವಿವಿಧ ದೇಶಗಳಲ್ಲಿ ಮತ್ತು ವಿವಿಧ ಪ್ರದೇಶಗಳಲ್ಲಿ, ಜನಾಂಗಗಳಲ್ಲಿ ಆ ಅಲ್ಲಾಹನು ಸನ್ ತನ್ನ ಸಂದೇಶವಾಹಕರನ್ನು ಕಳುಹಿಸಿದ್ದಾನೆ. ಆ ಸಂದೇಶವಾಹಕರು ಪ್ರವಾದಿ ಆದಮ್ ಅಲೈಹಿಸ್ಸಲಾಂ ಅವರಿಂದ ಹಿಡಿದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಸುಮಾರು ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಪ್ರವಾದಿಗಳು ಈ ಭೂಲೋಕಕ್ಕೆ ಆಗಮಿಸಿದ್ದಾರೆ. ಆ ಪ್ರವಾದಿತ್ವದ ಪ್ರವಾದಿಗಳ ಸಂಕೋಲೆಯ ಅಂತಿಮ ಅಂತಿಮ ಕೊಂಡಿಯಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನ ಕಳುಹಿಸಲಾಗಿದೆ. ಆತ್ಮೀಯರೇ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಭೂಲೋಕದಲ್ಲಿ ಜನಿಸಿದಾಗ ಇಡೀ ವಿಶ್ವವೇ ಸಂತೋಷ ಪಟ್ಟಿತು ಅನ್ನುವಂತಹ ಉದಾಹರಣೆಗಳು ನಾವು ನೋಡ್ತಾ ಇದ್ದೀವಿ. ಅಂತಹ ವ್ಯಕ್ತಿತ್ವದ ಒಬ್ಬ ಪ್ರವಾದಿ ಅಂತಿಮ ಪ್ರವಾದಿಯಾಗಿ ಬರ್ತಾ ಇದ್ರೆ, ಹಿಂದಿನ ಪ್ರವಾದಿಗಳು ನಿರ್ದಿಷ್ಟವಾದಂತಹ ಒಂದು ಸಮುದಾಯಕ್ಕೆ ಸೀಮಿತವಾಗಿ, ಯಾವುದೋ ಒಂದು ನಿರ್ದಿಷ್ಟವಾದಂತಹ ಒಂದು ದೇಶಕ್ಕೆ ನಿರ್ದಿಷ್ಟವಾಗಿ, ಯಾವುದೇ ಒಂದು ನಿರ್ದಿಷ್ಟವಾದಂತಹ ಪ್ರದೇಶಕ್ಕೆ ಆ ಪ್ರವಾದಿಗಳಾಗಿ ಬರುತ್ತಿದ್ದರು. ಅವರ ಸಂದೇಶಗಳು ಆ ಒಂದು ಸಮುದಾಯಕ್ಕೆ ಸೀಮಿತವಾಗುತ್ತಿದ್ದವು. ಆದರೆ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಂತಿಮ ಪ್ರವಾದಿಯಾಗಿ ಬರುವ ಈ ಸಂದರ್ಭದಲ್ಲಿ ಅವರು ಯಾವುದೇ ಒಬ್ಬ ಸಮುದಾಯಕ್ಕೆ ಸೀಮಿತರಲ್ಲ, ಯಾವುದೇ ಒಂದು ದೇಶಕ್ಕೆ, ಯಾವುದೇ ಒಂದು ಭಾಷೆಗೆ, ಯಾವುದೇ ಒಂದು ಪ್ರದೇಶಕ್ಕೆ ಸೀಮಿತವಾಗಿ ಬಂದಿರುವಂತಹ ಪ್ರವಾದಿಯಲ್ಲ. ಬದಲಾಗಿ ಇಡೀ ಬ್ರಹ್ಮಾಂಡವನ್ನ, ಇಡೀ ಈ ಜಗತ್ತಿಗೆ, ಇಲ್ಲಿರುವಂತಹ ಎಲ್ಲ ಸಮುದಾಯಗಳಿಗೆ ಪ್ರವಾದಿಯಾಗಿ ಬಂದಿದ್ದಾರೆ. ಹಾಗಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇವಲ ಮುಸಲ್ಮಾನರ ಪ್ರವಾದಿಯಲ್ಲ, ಬದಲಾಗಿ ಇಲ್ಲಿರುವಂತಹ ಪ್ರತಿಯೊಬ್ಬ ಮನುಷ್ಯನಿಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾದರಿಯಾಗಿ ಒಬ್ಬ ಪ್ರವಾದಿ, ಅಂತಿಮ ಪ್ರವಾದಿಯಾಗಿ ಬಂದಿದ್ದಾರೆ. ಇದು ತಾವು ಅರ್ಥ ಮಾಡಿಕೊಳ್ಳಬೇಕು. ನಾವು ನೋಡ್ತಾ ಇದ್ದೀವಿ, ಈ ಜಗತ್ತಿನಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದ ನಂತರ ಅಲ್ಲಿರುವಂತಹ ಅರೇಬಿಯಾದ ಮರುಭೂಮಿ, ಅಲ್ಲಿ ಚಂದ್ರ ಮತ್ತು ಸೂರ್ಯನ ಪೂಜೆ ನಡೀತಿತ್ತು, ದೇವಿಯತೆ ದೇವಿ ದೇವತೆಗಳ ಪೂಜೆ ನಡೀತಿತ್ತು, ಅದೆಷ್ಟೋ ವಿಗ್ರಹಗಳ ಪೂಜೆಯಲ್ಲಿ ನಡೀತಿತ್ತು. ಮತ್ತು ಮನುಷ್ಯ ಮನುಷ್ಯನಿಗೆ ದೇವನಾಗಿ ಮಾರ್ಪಟ್ಟಿದ್ದ. ಅಂತ ಸಂದರ್ಭದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನ ಅಂತಿಮ ಪ್ರವಾದಿಯಾಗಿ ಕಳುಹಿಸಲ್ಪಡಲಾಗುತ್ತದೆ. ಆ ಪ್ರವಾದಿಯವರು ಬಂದು ಅಲ್ಲಿರುವಂತ, ಅಂದ್ರೆ ವಿಶೇಷವಾಗಿ ಏನು ಕಾಬಾ ಭವನ ಇದೆಯಲ್ಲ, ಆ ಕಾಬಾ ಭವನದಲ್ಲಿ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ವಿಗ್ರಹಗಳಿದ್ದುವು. ಅಲ್ಲಿ ಆ ವಿಗ್ರಹಗಳ ಪೂಜಾ ಪುರಸ್ಕಾರ ನಡೆಯುತ್ತಿತ್ತು. ಆದರೆ ಪ್ರವಾದಿಯವರು ಯಾವತ್ತೂ ಆ ವಿಗ್ರಹಗಳ ವಿರುದ್ಧ ಹೇಳಲಿಲ್ಲ, ಆ ವಿಗ್ರಹಗಳಿಗೆ ಬೈಯಲಿಲ್ಲ. ಬದಲಾಗಿ ಜನರಲ್ಲಿ ಇರುವಂತಹ ವಿಚಾರವನ್ನ, ವೈಚಾ ವೈಚಾರಿಕತೆ ಬದಲಾವಣೆಯನ್ನ ತರಲು ಪ್ರಯತ್ನ ಮಾಡಿದರು. ಏಕದೇವತ್ವದ ವಿಶ್ವಾಸವನ್ನು ತೋರಿಸಿಕೊಟ್ಟರು ಮತ್ತು ಪ್ರವಾದಿತ್ವದ ಸಂದೇಶವನ್ನು ಕೊಟ್ಟರು. ಮತ್ತು ಈ ಲೋಕದಲ್ಲಿ ನಾವು ಜನಿಸಿದ್ದ ಬದುಕಿನ ಉದ್ದೇಶ ಏನೆಂಬುದನ್ನು ಕಲಿಸಿಕೊಟ್ಟರು. ಮತ್ತು ಈ ಭೂಲೋಕದ ನಂತರ ಒಂದು ಪರಲೋಕ ಇದೆ ಅನ್ನುವಂತಹ ಒಂದು ಸಂದೇಶವನ್ನು ಕೊಟ್ಟರು. ಆತ್ಮೀಯರೇ, ಈ ಸಂದೇಶಗಳನ್ನ, ಪ್ರವಾದಿಯ ಸಂದೇಶವನ್ನು ಸ್ವೀಕಾರ ಮಾಡಿ ಅಲ್ಲಿರುವಂತಹ ಜನ ಮುಸಲ್ಮಾನರಾದರು. ಮುಸಲ್ಮಾನರಾದಂದ್ರೆ ಏನು? ಮುಸ್ಲಂ ಮುಸಲ್ಮಾನ್ ಇಸ್ಲಾಂನಿಂದ. ಇಸ್ಲಾಮಿನ ಅರ್ಥ ಶಾಂತಿ, ನೆಮ್ಮದಿ ಮತ್ತು ತನ್ನನ್ನು ತಾನು ಅಲ್ಲಾಹನಿಗಾಗಿ ಸಮರ್ಪಣೆ ಮಾಡುವಂತ ವ್ಯವಸ್ಥೆ ಅಂತೇಳಿ. ಒಬ್ಬ ಮುಸ್ಲಿಂ ಅಂದ್ರೆ ಅವನು ತನ್ನ ಜೀವನವನ್ನು, ತನ್ನ ಬದುಕನ್ನು ಅಲ್ಲಾಹನಿಗಾಗಿ ಮಾರ್ಪಟ್ಟಿದ್ದಾನೆ, ಮಾರ್ ಮುಡಿಪಾಗಿಟ್ಟಿದ್ದಾನೆ ಎಂದು ಅರ್ಥ ಅದು. ಅದಕ್ಕಾಗಿ ಹೇಳಲಾಯಿತು, ಖುಲ್ ಇನ್ನ ಸ್ವಲಾತಿ ವನುಸುಕಿ ವ ಮಹ್ಯಾಯ ವ ಮಮಾತಿ ಲಿಲ್ಲಾಹಿ ರಬ್ಬಿಲ್ ಆಲಮೀನ್. ನೀವು ಹೇಳಿ, ನನ್ನ ಬದುಕು, ನನ್ನ ಸಾವು, ನನ್ನ ಆರಾಧನೆ, ನನ್ನ ತ್ಯಾಗ ಬಲಿದಾನ ಎಲ್ಲವೂ ಸಹ ಅಲ್ಲಾಹನಿಗೆ ಅಲ್ಲಾಹನಿಗೆ ಮೀಸಲು ಎಂದು. ಆತ್ಮೀಯರೇ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದ ನಂತರ ಮನುಷ್ಯರ ಮಧ್ಯೆ ಅಸಮಾನತೆ ಏನಿತ್ತಲ್ಲ, ಆ ಸಮ ಅಸಮಾನತೆಯನ್ನು ದೂರ ಮಾಡಿ ಸಮಾನತೆಯನ್ನ ಕಾಪಾಡಿದರು. ಹೇಗೆಂದರೆ ಗುಲಾಮ ಸಂತತಿಯಲ್ಲಿ ಇತ್ತು ಮತ್ತು ಒಂದು ಕಡೆ ಖುರೈಶ್ ಜನಾಂಗದ ಹಿರಿಯ ಕುಲೀನ ಸರದಾರರಲ್ಲಿದ್ದರು. ಅವರೆಲ್ಲರ ಮಧ್ಯೆ ಸಮಾನತೆಯನ್ನು ತೋರಿಸಿಕೊಟ್ಟ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮತ್ತು ಮಕ್ಕಾದಿಂದ ಮದೀನಾಕ್ಕೆ ಹೋಗಿರುವ, ವಲಸೆ ಹೋಗಿರುವಂತಹ ಜನರ ಪೈಕಿ ಮೊಹಾಜಿರುಗಳು ಮತ್ತು ಅಲ್ಲಿರುವಂತಹ ಮದೀನಾದ ಅನ್ಸಾರ್ಗಳ ಮಧ್ಯೆ ಅಲ್ಲಿ ಭಾಯಿಚಾರ ಅನ್ನುವಂಥದ್ದು ವ್ಯವಸ್ಥೆ ಮಾಡಿಕೊಡ್ತಾರೆ. ಆತ್ಮೀಯರೇ, ಈ ರೀತಿಯಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜನರ ಮುಂದೆ ಅಲ್ಲಾಹನ ಸಂದೇಶವನ್ನು ಕೊಡುತ್ತಾರೆ. ಆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತನ್ನ ಪ್ರವಾದಿತ್ವ ಸಿಗುವ ಮುಂಚೆ ನಲವತ್ತು ವರ್ಷಗಳ ಕಾಲ ಯಾವುದೇ ರೀತಿಯ ವಿದ್ಯೆಯನ್ನು ಕಲಿಯಲಿಲ್ಲ, ಯಾವುದೇ ಕಾಲೇಜಿಗೆ ಹೋಗಲಿಲ್ಲ, ಯಾವುದೇ ಒಂದು ಪಾಠಶಾಲೆಗೆ ಹೋಗಲಿಲ್ಲ. ಅವರಿಗೆ ಅವರು ಅನಕ್ಷರಸ್ಥರಾಗಿದ್ದರು.
ಅವರು ಯಾವುದೇ ಶಾಲೆಗೆ ಹೋಗುವ ಬದಲಾಗಿ ಕುರಿಗಾಹಿಯಾಗಿ ಪರಿವರ್ತನೆ, ಕುರಿಗಾಹಿಯಾಗಿ ಜೀವನ ನಡೆಸಿದ್ದಾರೆ. ಮತ್ತು ನಲವತ್ತು ವರ್ಷದ ಅವಧಿಯಲ್ಲಿ ಒಬ್ಬ ಉತ್ತಮವಾದಂತಹ ಒಬ್ಬ ಬಿಸ್ನೆಸ್ ಮ್ಯಾನ್, ಒಬ್ಬ ವ್ಯಾಪಾರಸ್ಥರಾಗಿ ಪ್ರವಾದಿ ಸಲ್ಲಮ ಸಲ್ಲಲ್ಲಾಹು ಸಲ್ಲಂ ಜೀವನ ನಡೆಸಿದ್ದಾರೆ. ಹಾಗಾಗಿ ಪ್ರವಾದಿಯವರ ಪ್ರಾಮಾಣಿಕತೆ, ಅವರ ಸತ್ಯಸಂಧತೆಯನ್ನ ನೋಡಿ ಅಲ್ಲಿರುವಂತಹ ಒಬ್ಬ ಕುಲೀನ ಮಹಿಳೆ ಖದೀಜಾ ರಜಿಯಲ್ಲಾಹು ತಾಲಾನ್ ಅಂತೇಳಿ, ಆವಾಗ ಅವರು ಬಹಳ ಶ್ರೀಮಂತಿಕೆ ಅವರಲ್ಲಿತ್ತು. ಅಂತ ಸಂದರ್ಭದಲ್ಲಿ ಆ ಶ್ರೀಮಂತ ಮಹಿಳೆ ಪ್ರವಾದಿ ಮೊಹಮ್ಮದ್ ಅವರ ಪ್ರಾಮಾಣಿಕತೆಯನ್ನ ನೋಡಿಕೊಂಡು ತನ್ನ ವಿವಾಹವನ್ನು ಅವರೊಂದಿಗೆ ಆಗಲಿಕ್ಕೆ ಸಿದ್ಧರಾಗುತ್ತಾಳೆ. ತಾನೇ ಸಂದೇಶ ಕೊಡುತ್ತಾಳೆ, ನಾನು ನಿಮ್ಮಿಂದ ಮದುವೆಯಾಗುತ್ತೇನೆ ಅಂತೇಳಿ. ಅಂದ್ರೆ ಆ ಮಹಿಳೆಯ ವಯಸ್ಸು ಎಷ್ಟು ಗೊತ್ತಾ? ನಲವತ್ತು ವಯಸ್ಸಾಗಿತ್ತು. ಪ್ರವಾದಿಯ ವಯಸ್ಸು ಇಪ್ಪತ್ತೈದು ವರ್ಷವಾದಾಗಿ ಇಪ್ಪತ್ತೈದು ವರ್ಷದ್ದಾಗಿತ್ತು. ನಲವತ್ತನ್ನ ತನಗಿಂತ ಇಪ್ಪತ್ತು ವರ್ಷ ಮೇಲ್ಪಟ್ಟ ಮಹಿಳೆಯನ್ನ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊದಲನೇ ನಿಕಾ ಮಾಡುತ್ತಾರೆ, ಮದುವೆಯಾಗುತ್ತಾರೆ. ಆತ್ಮೀಯರೇ, ಪ್ರವಾದಿ ಮೊಹಮ್ಮದ್ ಸಲ್ಲಂ ಅನಾಥರಿಗೆ, ವಿಧವೆಯರಿಗೆ, ನಿರ್ಗತಿಗರಿಗೆ, ಸಮಾಜದಲ್ಲಿರುವಂತಹ ಕೆಳವರ್ಗದ ಜನರಿಗೆ ಸೇವೆ ಸಲ್ಲಿಸುತ್ತಿರುವಂತಹ ವ್ಯಕ್ತಿತ್ವ. ಹಾಗಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಹಿರಾ ಗುಹೆಯಲ್ಲಿ ಅಂತಿಮವಾಣಿ ಅಂದ್ರೆ ಪವಿತ್ರ ಕುರಾನ್ ಅವತೀರ್ಣಗೊಂಡಾಗ ಹಜರತ್ ಜಿಬ್ರೀಲ್ ಅನ್ನುವಂಥ ದೇವಚರ ಬಂದು ಪ್ರವಾದಿಯ ಅಲ್ಲಾಹನ ಸಂದೇಶವನ್ನು ಪ್ರವಾದಿ ಕೊಟ್ಟಾಗ ಅವರು ಅಲ್ಲಿಂದ ವೇಗವಾಗಿ ಮನೆಗೆ ಬರುತ್ತಾರೆ. ಆ ಅಂತಿಮ ವಾಣಿಯ ಪ್ರಕಾಶದ ಬಗ್ಗೆ ತಿಳಿಸುತ್ತಾರೆ. ಆಗ ಖದೀಜಾ ರಜಿಯಲ್ಲಾಹು ಅವರ ಪತ್ನಿ ಹೇಳುತ್ತಾರೆ, ಓ ಪ್ರವಾದಿಗಳೇ, ನೀವು ಚಿಂತಿಸಬೇಡಿ, ನೀವು ಅನಾಥರಿಗೆ ಸೇವೆ ಮಾಡುತ್ತೀರಿ, ನೀವು ವಿಧೇಯರಿಗೆ ಸೇವೆ ಮಾಡುತ್ತೀರಿ, ನೀವು ನಿರ್ಗತರಿಗೆ ನೀವು ಆಶ್ರಯಾಗುತ್ತೀರಿ, ಹಾಗಾಗಿ ಆ ಅಲ್ಲಾಹ್ ನಿಮಗೆ ಯಾವತ್ತೂ ನಷ್ಟ ಮಾಡುವುದಿಲ್ಲ. ಆತ್ಮೀಯರೇ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನದ ಸಂದೇಶ ಒಬ್ಬ ಮುಸಲ್ಮಾನನಿಗೆ ಮತ್ತು ಪ್ರತಿಯೊಬ್ಬ ಮನುಷ್ಯನಿಗೆ ಏನೆಂದರೆ, ನೀವು ನಿಮ್ಮ ಬದುಕಿನಲ್ಲಿ ನೀವು ನಿಮ್ಮ ಬದುಕಿನಲ್ಲಿ ನಿಮ್ಮ ಕೈಯಿಂದ ನಿಮ್ಮ ಬಾಯಿಂದ ಇನ್ನೊಬ್ಬರಿಗೆ ತೊಂದರೆಯಾಗದ ಹಾಗೆ ನೋಡಿಕೊಳ್ಳೋದು. ಪ್ರವಾದಿಯಲ್ಲಿ ಹೇಳಲಾಯಿತು, ಒಬ್ಬ ಉತ್ತಮವಾದಂತಹ ಮುಸಲ್ಮಾನಂದ್ರೆ ಯಾರು? ಅಲ್ಲಾಹನ ಪ್ರವಾದಿ ಹೇಳಿದ್ರು, ಯಾರ ಕೈಯಿಂದ ಯಾರ ಬಾಯಿಂದ ಇನ್ನೊಬ್ಬರಿಗೆ ತೊಂದರೆಯಾಗದಿಲ್ಲವೋ ಅವನೇ ಸತ್ಯ ವಿಶ್ವಾಸಿ ಅಂತೇಳಿ. ಈಗ ನಮ್ಮ ವರ್ತನೆಗಳು ಹೇಗೆ ನಾವು ಅವಲೋಕನ ಮಾಡುವ ಅವಶ್ಯಕತೆ ಇದೆ. ನಾವು ಇವತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಅವರ ಪ್ರೀತಿ, ಅವರ ಪ್ರೇಮ, ಅವರ ಮೇಲೆ ಇರುವಂತಹ ಅಭಿಮಾನದ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ಇಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಜೀವನದ ಬಗ್ಗೆ ಅವಲೋಕನ ಮಾಡುವ ಅವಶ್ಯಕತೆ ಇದೆ.
ಆ ಪ್ರವಾದಿಗೆ ನಾವು ಅನುಸರಣೆ ಮಾಡ್ತಿದ್ದೀವೋ ಇಲ್ವೋ ಅಂತೇಳಿ. ಪವಿತ್ರ ಕುರಾನ್ನಲ್ಲಿ ಒಂದು ಮಾತು ಹೇಳುತ್ತಲ್ಲ ಹೇಳಲಾಗುತ್ತದೆ, ತಾವಾತಿಯು ರಸೂಲ್ ವ ಉಲಿಲ್ ಅಮ್ರಿ ಮಿನ್ಕುಂ. ಓ ಜನರೇ, ನೀವು ಅಲ್ಲಾಹನಿಗೆ ಮತ್ತು ಅಲ್ಲಾಹನಿಗೆ ಆರಾಧಿಸಿರಿ, ಪ್ರವಾದಿಗೆ ಅನುಸರಿಸಿ ಎಂದು ಹೇಳಲಾಯಿತು. ಪ್ರವಾದಿಯನ್ನ ಅನುಸರಣೆ ಮಾಡಬೇಕು, ಪ್ರವಾದಿಯ ಚರ್ಯೆಗೆ ನಾವು ಅನುಗುಣವಾಗಿ ಬದುಕಬೇಕು. ಆಗ ಮಾತ್ರ ನಮ್ಮ ಜೀವನ ಪಾವನ ಆಗಲಿಕ್ಕೆ ಸಾಧ್ಯ ಆಗುತ್ತದೆ. ಆತ್ಮೀಯರೇ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಪವಿತ್ರ ಕುರಾನ್ ಹೇಳುತ್ತದೆ, ವಮಾ ಅರ್ಸಲ್ನಾಕ ಇಲ್ಲಾ ಕಾಫತಲ್ ಲಿನ್ನಾಸಿ ಬಶೀರನ್ ವ ನಜೀರಾ. ಅಂದ್ರೆ ಓ ಪ್ರವಾದಿಗಳೇ, ನಾವು ನಿಮ್ಮನ್ನ ಇಡೀ ಭೂಮಂಡಲದ ಜನರಿಗಾಗಿ ವಾರ್ತೆಯನ್ನು ನೀಡುವಂತಹ ವ್ಯಕ್ತಿಯಾಗಿ ಮತ್ತು ಅವರ ದುಷ್ಕೃತ್ಯಗಳ ಮೇಲೆ ಭಯ ನೀಡುವಂತಹ ವ್ಯಕ್ತಿಗಳನ್ನಾಗಿ ನಾವು ನಿಮ್ಮನ್ನ ಕಳುಹಿಸಿದ್ದೇವೆ ಅಂತೇಳಿ. ಹಾಗಾಗಿ ಪ್ರವಾದಿಯವರು ಕೇವಲ ಮುಸಲ್ಮಾನರ ಪ್ರವಾದಿಯಲ್ಲ, ಅವರು ಅಂತಿಮ ಪ್ರವಾದಿಯಾಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಇನ್ನೊಂದು ಕುರಾನ್ ವಮಾ ಆತಾಕುಮು ರಸೂಲು ಫಖುಜು ವಮಾ ನಾಹಾಕುಮ್ ಅನ್ಹು ಫಂತಹು. ನಮ್ಮ ಬದುಕಿನಲ್ಲಿ ಪ್ರವಾದಿಯವರಿಗೆ ನಾವು ನಮ್ಮ ಮಾರ್ಗದರ್ಶಕರು, ನಮ್ಮ ಲೀಡರು, ನಮ್ಮ ನಾಯಕ ಅವರೇ ಅಂತೇಳಿ ನಂಬುತ್ತಾ ಅವರು ಹಾಕಿಕೊಟ್ಟಿರುವಂತಹ ಹಾದಿಯಲ್ಲಿ ನಾವು ಬದುಕಬೇಕು. ಹಾಗಾಗಿ ಯಾವುದನ್ನ ಅವರು ಮಾಡ್ಲಿಕ್ಕೆ ಹೇಳಿದ್ದಾರೆ ಅದನ್ನ ಮಾಡಬೇಕು, ಯಾವುದನ್ನ ಅವರು ತಡೆ ಹಿಡಿದ್ದಾರೆ ಅದರಿಂದ ನಾವು ತಡೆ ಹಿಡಿಯಬೇಕು ಬದುಕಿನಲ್ಲಿ. ಆಗ ಮಾತ್ರ ಸತ್ಯ ವಿಶ್ವಾಸಿ ಒಬ್ಬ ಸತ್ಯ ಸಂದ ಆಗಲಿಕ್ಕೆ ನಾವು ಸಾಧ್ಯ. ಆತ್ಮೀಯರೇ, ಪವಿತ್ರ ಕುರಾನಲ್ಲಿ ಇನ್ನೊಂದು ಸೂಕ್ತ ಹೇಳುತ್ತೆ ಪ್ರವಾದಿಯವರ ಬಗ್ಗೆ, ಇನ್ನಕ ಲಾಲಾ ಖುಲುಖಿನ್ ಅಜೀಮ್. ಅಂದ್ರೆ ಓ ಪ್ರವಾದಿಗಳೇ, ನೀವು ಚಾರಿತ್ರ್ಯದ ಅತ್ಯುನ್ನತ ಸ್ಥಾನದಲ್ಲಿದ್ದೀರಿ ಅಂತೇಳಿ. ಅಂದ್ರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತನ್ನ ಬದುಕಿನಲ್ಲಿ ಯಾವತ್ತೂ ಕೆಟ್ಟ ಕಾರ್ಯಗಳನ್ನು ಮಾಡಿಲ್ಲ, ಯಾವತ್ತೂ ಸುಳ್ಳು ಹೇಳಿಲ್ಲ, ಯಾವತ್ತೂ ಪಥಭ್ರಷ್ಟ ಆಗಲಿಲ್ಲ ಮತ್ತು ಯಾವರಿಗೆ ಯಾರಿಗೂ ಧೋಕಾ ಅನ್ನುವಂಥ ಕೆಲಸ ಅವರು ಮಾಡಿಲ್ಲ. ಹಾಗಾಗಿ ಪ್ರವಾದಿತ್ವ ಸಿಗುವ ಮುಂಚೆ ಸಾರ್ವಜನಿಕರೆಲ್ಲರೂ ಅವರಿಗೆ ಸತ್ಯಸಂಧ, ಪ್ರಾಮಾಣಿಕ, ಸಾದಿಖ್, ಅಮೀನ್ ಅನ್ನುವಂಥ ಹೆಸರಿಂದ ಅವರಿಗೆ ನೆನಪು ಮಾಡುತ್ತಿದ್ದರು. ಅದೇ ರೀತಿಯಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಚಾರಿತ್ರ್ಯದಿಂದ ಎಷ್ಟೊಂದು ಪ್ರಭಾವ ಇತ್ತಂದ್ರೆ, ಆಗಿನ ಕಾಲದ ಖುರೈಶ್ ಒಬ್ಬ ಸರ್ದಾರ ಅಬೂ ಜಹಲ್, ಇಸ್ಲಾಂ ಧರ್ಮದ ಮತ್ತು ಪ್ರವಾದಿಯ ಕಟ್ಟು ವೈರಿ ಅವನು. ಅವನಲ್ಲಿ ಒಬ್ಬ ವ್ಯಕ್ತಿ ಒಬ್ಬ ಒಬ್ಬ ವ್ಯಕ್ತಿಯಿಂದ ಅವನು ಒಂದು ಒಂಟೆ ಖರೀದಿ ಮಾಡಿರುತ್ತಾನೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕಾಬಾ ಭವನದ ಒಂದು ಭಾಗದಲ್ಲಿ, ಹರಂನ ಒಂದು ಭಾಗದಲ್ಲಿ ವಿಶ್ರಾಂತಿ ಪಡೆಯುತ್ತಿರುತ್ತಾರೆ. ಒಂದು ಕಡೆ ಖುರೈಶ್ ಜನಾಂಗದ ಖುರೈಶ್ ಸರ್ದಾರರು ಕುಳಿತುಕೊಂಡು ಹರಟೆ ಹೊಡಿತಿರ್ತಾರೆ. ಅಂತ ಸಂದರ್ಭದಲ್ಲಿ ಒಬ್ಬ ಪ್ರಯಾಣಿಕ ಬಂದು, ಈ ಭಾಗದಲ್ಲಿ, ಈ ನಗರದಲ್ಲಿ ಒಬ್ಬ ಅಬೂ ಜಹಲ್ ಅನ್ನುವಂಥ ವ್ಯಕ್ತಿ ಇದ್ದಾನೆ, ಅವನು ನನ್ನಿಂದ ಒಂದು ಒಂಟೆ ಖರೀದಿ ಮಾಡಿದ್ದಾನೆ, ಅವನು ನನಗೆ ದುಡ್ಡು ಕೊಡ್ತಾ ಇಲ್ಲ, ನೀವು ಹಿರಿಯರಿದ್ದೀರಿ, ನನ್ನನ್ನ ಕೊಡಿಸಿರಿ ನನ್ನ ಒಂಟೆ ಆ ದುಡ್ಡನ್ನಂತೇಳಿ. ಆಗ ಆ ಸರ್ದಾರರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಡೆಗೆ ಕಳಿಸ್ತಾರೆ. ನೋಡಿ, ಅಗೋ ಅಲ್ಲಿದ್ದಾನಲ್ಲ ಆ ವ್ಯಕ್ತಿ ಹತ್ರ ಹೋಗು, ಅವನು ನಿಮಗೆ ನಿನಗೆ ನಿನ್ನ ದುಡ್ಡು ಕೊಡಿಸುತ್ತಾನೆ ಅಂತೇಳಿ. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಆ ಮನುಷ್ಯ ಬಂದು ಹೇಳಿದ ತಕ್ಷಣ ಪ್ರವಾದಿಯರು ಎದ್ದುಕೊಂಡು ಎದ್ದು ನಿಂತು ಆ ಅಬೂಜಹಲ್ನ ಮನೆಗೆ ಹೋಗುತ್ತಾರೆ. ಬಾಗಿಲು ಬಡಿಯುತ್ತಾರೆ. ಅಬೂಜಹಲ್ ಹೊರಗೆ ಬರುತ್ತಾನೆ. ಪ್ರವಾದಿ ಹೇಳ್ತಾರೆ, ಈ ಮನುಷ್ಯನ ದುಡ್ಡನ್ನು ಕೊಡು. ಆಗ ಅಬೂಜಹಲ್ ಹಿಂದು ಮುಂದೆ ನೋಡದೆ, ಏನೂ ಒಂದು ಶಬ್ದ ಹೇಳದೆ ಆ ದುಡ್ಡು ತಂದು ಕೊಡುತ್ತಾನೆ. ಆ ಕಡೆ ಸರ್ದಾರ್ ಕುರೈಶಿಗಳು ಕುಂತು ಕುಳಿತುಕೊಂಡು ನೋಡ್ತಾ ಇದ್ರು, ಏನಾಗುತ್ತೋ ನೋಡೋಣ ಅಂತೇಳಿ. ಆಶ್ಚರ್ಯ ಆಯ್ತು ಅವರಿಗೆ. ಅಬೂಜಹಲ್ ಕೇಳ್ತಾರೆ, ಏ ಅಬೂಜಹಲ್, ನೀನು ಒಬ್ಬ ಮೊಹಮ್ಮದ್ನ ವಿರೋಧಿ, ಅವರ ಮಾತು ಯಾಕಾಗಿ ಕೇಳಿದಿ ಅಂತೇಳಿ. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಬಗ್ಗೆ ಅವನು ಹೇಳ್ತಾನೆ, ಅವರು ಬಂದ ತಕ್ಷಣ ನನ್ನ ಮುಂದೆ ಏನೋ ಒಂದು ಬೆಂಕಿ ಕುಂಡ ಕಂಡಂಗಾಯಿತು, ಅವರ ಹಿಂದೆ ಒಂದು ಕೆಂಪು ಕೆಂಪದಾದಂತ ಒಂದು ಒಂಟೆಯನ್ನು ಕಂಡಿತು, ಹಾಗಾಗಿ ನಾನು ಭಯಪಟ್ಟು ಕೊಟ್ಟಿದ್ದೇನೆ ಅಂತೇಳಿ. ಆತ್ಮೀಯರೇ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಗಿದ್ದಾರೆ, ಅವರ ಸಂದೇಶಗಳು ಏನು ಅನ್ನುವಂಥದ್ದು ನಾವು ಕೆಲವೊಂದು ವಿಚಾರಗಳನ್ನು ನಾನು ತಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಮ್ಮ ಅಸ್ತಿತ್ವದ ಉದ್ದೇಶವೇ ನಮ್ಮ ಸೃಷ್ಟಿಕರ್ತನನ್ನು ಆರಾಧಿಸುವುದು. ನೋಡಿ, ಪ್ರವಾದಿ ಮೊಹಮ್ಮದ್ ಕೊಟ್ಟಿರುವಂತಹ ಆದೇಶ, ಸಂದೇಶ ಏನು? ಒಂದು, ಏಕದೇವತ್ವ ವಿಶ್ವಾಸ, ಬಹುದೇವರಾಧನೆ ಸಲ್ಲದು. ಯಾವುದೇ ವಿಗ್ರಹ, ಯಾವುದೇ ಗೋರಿ, ಯಾವುದೇ ಒಂದು ಪ್ರಾಣಿ, ಯಾವುದೇ ಒಂದು ಸೃಷ್ಟಿಯನ್ನು ನಾವು ಪೂಜೆ ಮಾಡಲಿಕ್ಕೆ ಅವಕಾಶವಿಲ್ಲ. ಕೇವಲ ಏಕ ಏಕದೇವತ್ವ ತೋಹೀದ್ ಅನ್ನುವಂಥದ್ದನ್ನ ನಾವು ಪರಿಪಾಲನೆ ಮಾಡಬೇಕು. ಎರಡನೇ ಸಂದೇಶ, ದೇವರು ಒಬ್ಬನೇ ಆಗಿದ್ದಾನೆ, ದೇವರಿಗೆ ತಂದೆ ತಾಯಿ ಮಕ್ಕಳು ಮತ್ತು ಸಂತಾನವಿಲ್ಲ. ಅವನು ಏಕೈಕನೂ ಆಗಿದ್ದಾನೆ, ಅವನು ಮೊದಲು ಇದ್ದ, ಈಗೂ ಇದ್ದಾನೆ, ಮುಂದೊಂದಿರುತ್ತಾನೆ ಅಂತೇಳಿ ಅಲ್ಲಾಹನ ಬಗ್ಗೆ ವಿಶ್ವಾಸವಿರಿಸುವುದು. ಮೂರನೇದಾಗಿ, ನಾವು ಜಗತ್ತಿನಲ್ಲಿ ಏನೇ ಮಾಡಿದರು ಮರಣಾನಂತರದ ಜೀವನದಲ್ಲಿ ನಾವು ದೇವರಿಗೆ ಅದರ ಬಗ್ಗೆ ಉತ್ತರಿಸಬೇಕಾಗಿದೆ. ಅಂದ್ರೆ ಫಿಕ್ರೆ ಆಖಿರತ್ ಅಂದ್ರೆ ಅಂದ್ರೆ ಮರಣಾನಂತರ ಅಲ್ಲಾಹನ ಮುಂದೆ ನಾವು ಉತ್ತರಿಸಬೇಕಾಗಿದೆ ನಮ್ಮ ಬದುಕಿನ ಬಗ್ಗೆ. ನಾಲ್ಕನೇದಾಗಿ, ದೇವರು ಜಾತಿ, ಚರ್ಮದ ಬಣ್ಣ, ಜನಾಂಗ ಅಥವಾ ಹುಟ್ಟಿನ ಮೂಲದ ಆಧಾರದ ಮೇಲೆ ಯಾರೂ ಶ್ರೇಷ್ಠರಲ್ಲ. ಪವಿತ್ರ ಕುರಾನಲ್ಲಿ ಒಂದು ಸೂಕ್ತ ಬರ್ತದೆ, ಯಾ ಅಯ್ಯುಹನ್ನಾಸ್ ಇನ್ನಾ ಖಲഖನಾಕುಮ್ ಮಿನ್ ಝಕರಿ ವ ಉನ್ಸಾ ವಜಅಲ್ನಾಕುಮ್ ಶುಊಬನ್ ವ ಕಬಾಯಿಲ ಲಿತಾರಫು ಇನ್ನ ಅಕ್ರಮಕುಮ್ ಇಂದಲ್ಲಾಹಿ ಅತ್ಕಾಕುಮ್. ಓ ಜನರೇ, ನಿಮ್ಮನ್ನು ಒಬ್ಬ ಪುರುಷ ಒಬ್ಬ ಮಹಿಳೆಯಿಂದ ನಾವು ನಿಮ್ಮನ್ನು ಸೃಷ್ಟಿ ಮಾಡಿದ್ದೇವೆ. ಆದರೆ ನಿಮ್ಮ ಪೈಕಿ ವಿವಿಧ ಗೋತ್ರಗಳಲ್ಲಿ, ವಿವಿಧ ಕುಟುಂಬಗಳಲ್ಲಿ ನಾವು ನಿಮ್ಮನ್ನ ವಿಂಗಡಣೆ ಮಾಡಿದ್ದೀವಿ. ಇದು ಕೇವಲ ಒಬ್ಬರು ಒಬ್ಬರಿಗೆ ಪರಿಚಯಿಸಲಿಕ್ಕೆ ಮಾತ್ರ. ಆದರೆ ನಿಮ್ಮ ಪೈಕಿ ಅತ್ಯಂತ ಶ್ರೇಷ್ಠವಾದಂತಹ ವ್ಯಕ್ತಿ ಯಾರೆಂದರೆ ದೇವಭಕ್ತಿ ಉಳ್ಳವನು ಮಾತ್ರ, ಮುತ್ತಕಿ ಪರಹೇಜ್ಗಾರ್ ಅಂತ ಹೇಳ್ತೀವಿ ನಾವು. ಆದ್ಮೇಲೆ ಈ ರೀತಿಯಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ, ಅವರ ಸಂದೇಶದ ಬಗ್ಗೆ ನಾವು ನೋಡ್ತಾ ಇರುವಾಗ ಸಿಗುತ್ತೆ. ವಿಶೇಷವಾಗಿ ಹೇಳಬೇಕಾದ್ರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತಿಮ ಪ್ರವಾದಿ. ನೋಡಿ, ಈ ಭಾಗದಲ್ಲಿ ಖಾದಿಯಾನಿ ಅನ್ನುವಂಥ ಒಂದು ಪಂಗಡ ಬಂದಿದೆ. ಮಿರ್ಜಾ ಗುಲಾಮ್ ಅಹಮದ್ ಖಾದಿಯಾನಿ ನಮ್ಮ ಯಾದಗಿರಿ ಪ್ರದೇಶದಲ್ಲಿ ಮತ್ತು ದೇವದುರ್ಗದ ಕೆಲವೊಂದು ಕಡೆಗಳಲ್ಲಿ ಖಾದಿಯಾನಿ ಒಂದು ಪಂಗಡ ಬಂದು ನಮ್ಮ ಹಾಗಿರ್ತಾರೆ ಅವ್ರು ನೋಡ್ಲಿಕ್ಕೆ. ಅವರು ನಮಾಜ್ ಮಾಡ್ತಾರೆ, ಮಸೀದಿ ಇದೆ, ಕುರಾನ್ ಓದ್ತಾರೆ. ಆದರೆ ಅವರ ವಿಶ್ವಾಸಗಳು ಪ್ರವಾದಿಯ ವಿರುದ್ಧ, ನಮ್ಮ ಧರ್ಮದ ವಿರುದ್ಧ, ನಮ್ಮ ಮುಸಲ್ಮಾನರನ್ನ, ಮುಸ್ಲಿಂ ಸಮುದಾಯವನ್ನ ಬೇರೆ ಕಡೆಗೆ ಒಯ್ಯಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಹಾಗಾಗಿ ನೀವು ಎಚ್ಚೆತ್ತುಕೊಳ್ಳಬೇಕು. ಅದೇ ರೀತಿಯಾಗಿ ಮುಸಲ್ಮಾನ್ ಸಮುದಾಯಗಳಲ್ಲೇ ಶಕೀಲ್ ಬಿನ್ ಹನೀಫ್ ಅನ್ನುವಂತ ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಅದೇ ರೀತಿ ಅದೇ ರೀತಿಯಾಗಿ ಬೇರೆ ಬೇರೆ ಕೆಲವೊಬ್ಬರು ಬಂದಿದ್ದಾರೆ. ಅವರು ತಮ್ಮದೇ ವಿಚಾರಧಾರೆಗಳನ್ನ ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮುಸ್ಲಿಂ ಸಮುದಾಯದ ಯುವಕರು, ಮಹಿಳೆಯರು, ಎಲ್ಲ ಜನರು ತಮ್ಮ ಧರ್ಮದ ಉಲಮಾಗಳಿಂದ, ತಮ್ಮ ಧರ್ಮದ ವಿದ್ವಾಂಸರಿಂದ ಸಂಪರ್ಕವನ್ನು ಇಟ್ಟುಕೊಂಡು ಅವರಿಂದ ದೇ ದೀನ್ ಮತ್ತು ದುನಿಯಾ ಅನ್ನುವಂಥದ್ದು, ಅಂದ್ರೆ ಧರ್ಮ ಮತ್ತು ನಮ್ಮ ಬದುಕು ಎರಡನ್ನೂ ಕಲಿಯುವಂತ ಪ್ರಯತ್ನ ನಾವೆಲ್ಲರೂ ಮಾಡಬೇಕು. ಆಗ ಮಾತ್ರ ನಾವು ನಿಜವಾದ ಧರ್ಮದಲ್ಲಿ ಸಾಗಲಿಕ್ಕೆ ಸಾಧ್ಯ. ಪವಿತ್ರ ಕುರಾನ್ ಹೇಳುತ್ತೆ ಸಿರಾತೆ ಮುಸ್ತಕೀಮ್ ಅಂದ್ರೆ ನೇರ ಮಾರ್ಗ. ಆ ನೇರ ಮಾರ್ಗದ ಮೇಲೆ ಹೋದ್ರೆ ಮಾತ್ರ ನಾವು ವಿಜಯಿಯಾಗಲಿ ಸಾಧ್ಯ, ಯಶಸ್ಸಾಗಲಿ ಸಾಧ್ಯ. ಆ ನೇರ ಮಾರ್ಗ ಯಾವುದಂದ್ರೆ ಪವಿತ್ರ ಕುರಾನ್ ಹೇಳಲಾಯಿತು, ಏ ದಿನ ಸಿರಾತಲ್ ಮುಸ್ತಕೀಮ್ ಸಿರಾತಲ್ ಲದೀನ ಅನ್ಅಮ್ತ ಅಲೈಹಿಂ. ಸಂಪೂರ್ಣವಾಗಿದೆ. ಇದರಲ್ಲಿ ಯಾವುದೇ ಒಂದು ಆ ಹೊಸದು ಸೇರಿಸಲಿಕ್ಕೆ ಸಾಧ್ಯ ಇಲ್ಲ ಅಥವಾ ಕಡಿಮೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ನಮ್ಮ ದೇಶದಲ್ಲಿ ಇಸ್ಲಾಂ ಧರ್ಮದ ಆಚಾರ ವಿಚಾರಗಳ ಮೇಲೆ ದಾಳಿ ಮಾಡಲಾಗುತ್ತಿದೆ. ಹಾಗಾಗಿ ನಾವು ನೋಡ್ತಾ ಇದ್ದೀವಿ, ನಮ್ಮ ಇಲ್ಲಿ ನಮ್ಮಲ್ಲಿರುವಂತಹ ಸರ್ಕಾರಗಳು ನಮ್ಮ ಧರ್ಮದ ಮುಸ್ಲಿಂ ಪರ್ಸನಲ್ ಲಾ ಮೇಲೆ ದಾಳಿ ಮಾಡುವ ಒಂದು ವ್ಯವಸ್ಥೆ ನಾವು ಕಾಣ್ತಾ ಇದ್ದೀವಿ. ಒಟ್ಟಾರೆ ಹೇಳ್ಬೇಕಾದ್ರೆ ಪವಿತ್ರ ಗ್ರಂಥ ಹೇಳುತ್ತೆ, ಅಲ್ ಯೋಮ ಅಕ್ಮಲ್ತು ಲಕುಂ ದೀನಕುಂ ವತ್ಮಂತು ಅಲೈಕುಂ ನೇಮತಿ ರಜೀತು ಲಕುಂ ಇಸ್ಲಾಮ ದೀನ ಅಲ್ಲಾಹನು ಹೇಳುತ್ತಾನೆ. ವಿಶೇಷವಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಂ ಅಂತಿಮ ಕೊಂಡಿ ಅಂತ ನಾನು ಹೇಳಿದ್ದೇನೆ. ಅದಕ್ಕಾಗಿ ಪ್ರವಾದಿಯವರ ಮುಂದೆ ಒಬ್ಬ ವ್ಯಕ್ತಿ ಕೇಳ್ತಾನೆ, ಪ್ರವಾದಿಗಳೇ, ಪ್ರವಾದಿತ್ವದ ಬಗ್ಗೆ ಒಂದು ಮಾತು ಹೇಳಿ ಅಂತೇಳಿ. ಪ್ರವಾದಿ ಹೇಳ್ತಾರೆ, ನೋಡಿ, ಒಬ್ಬ ಮನುಷ್ಯ ಒಂದು ಹೊಸ ಮನೆ ಕಟ್ಟುತ್ತಾನೆ, ಒಂದು ಹೊಸ ಮನೆ ಕಟ್ಟುತ್ತಾನೆ. ಆ ಮನೆ ಕಟ್ಟುವ ಸಂದರ್ಭದಲ್ಲಿ ಎಲ್ಲ ಮನೆಯನ್ನು ಕಟ್ಟಿ ಒಂದು ಇಟ್ಟಂಗಿಳಿಯನ್ನ ಬಿಟ್ಟು ಬಿಡುತ್ತಾನೆ. ಒಂದೇ ಒಂದು ಎರಡೇ ಒಂದೇ ಒಂದು ಇಟ್ಟಂಗಿಳಿಯನ್ನ ಬಿಟ್ಟು ಬಿಡುತ್ತಾನೆ. ಆ ಒಂದೇ ಒಂದು ಇಟ್ಟಂಗಿಳಿದಲ್ಲ, ಅದು ನಾನು. ಅಂದ್ರೆ ಪ್ರವಾದಿತ್ವದ ಬಿಲ್ಡಿಂಗ್ ನಲ್ಲಿ, ಪ್ರವಾದಿತ್ವದ ಒಂದು ಮನೆಯಲ್ಲಿ ಒಂದು ಏನೋ ಉಳಿದಿದೆಯಲ್ಲ, ಆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆಗಮಿಸಿದ್ದಾರೆ, ಅವರು ಕಳುಹಿಸಲ್ಪಟ್ಟಿದ್ದಾರೆ. ಆ ಒಂದು ಅರಮನೆ ಸಂಪೂರ್ಣವಾಗಿದೆ. ಹಾಗಾಗಿ ಇಸ್ಲಾಂ ಧರ್ಮದ ಅರಮನೆ ಸಂಪೂರ್ಣವಾಗಿದೆ. ಇದರಲ್ಲಿ ಏನೂ ಇನ್ನು ಸೇರ್ಲಿಕ್ಕೆ ಸಾಧ್ಯವಿಲ್ಲ, ಕಲೀಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಮ್ಮ ಮಧ್ಯೆ ಯಾರೇ ಆಗಲಿ ಬಂದ್ ಬರ್ಲಿ, ಅದು ಖಾದಿಯಾನಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಯಾರೇ ಇರ್ಬೋದು, ಅವ್ರು ಬಂದು ಏನೇ ಹೇಳಿದ್ರು ಸಹ ನಾವು ಅವ್ರ ಮಾತು ನಂಬ ನಂಬಬಾರ್ದು. ಬದಲಾಗಿ ನಮ್ಮ ಧರ್ಮ ಗುರುಗಳು ಏನಿರ್ತಾರಲ್ಲ, ಉಲಮಾಗಳಿದ್ದಾರೆ, ಆಲಿಮ್ಗಳಿದ್ದಾರೆ, ಮುಫ್ತಿಗಳಿದ್ದಾರೆ, ಇಂಥ ಜಮಾತ್ಗಳಿದ್ದಾವೆ, ಅವು ಅವುಗಳ ಚೌಕಟ್ಟಿನಲ್ಲಿದ್ದುಕೊಂಡು ನಮ್ಮ ನಮ್ಮ ಆಚಾರ ವಿಚಾರದ ಪ್ರಕಾರ ಧರ್ಮವನ್ನು ಅನುಸರಿಸುತ್ತಾ ದೇವನಿಗೆ ವಿಧೇಯರಾಗಿ ಆ ಪ್ರವಾದಿಯ ಚರ್ಯೆಗೆ ಅನುಗುಣವಾಗಿ ನಾವು ಬದುಕೋಣ ಅಂತ ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ವಾಹಿರುದ್ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.